ಮಂಗ್ಲ, ಮಂಗ್ಲ.
ಯಾಕ್ರಿ ಕರೆದ್ರಿ ಅಲ್ಲ?
ಹಾ, ಇಂದು ಏಕೋ ಮನಸ್ಸು ಸರಿ ಇಲ್ಲ, ತಲೆ ಬೇರೆ ಸುತ್ತಾ ಇದೆ.
ಹೌದಾ? ಹಾಗಾದ್ರೆ ಸ್ವಲ್ಪ ಇರಿ, ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ.
ಹಾ ಮಂಗ್ಲ, ಇಷ್ಟಾದ್ರೂ ಈ ನಿನ್ನ ಗಂಡನ ಮನಸ್ಸಿಗೆ ಏಕೋ ಹಗುರಿಲ್ಲ ಅಂತ ಅನಿಸ್ತಾ ಇದೆ.
ಹೌದಾ? ಯಾಕ್ರಿ, ಏನಾಗಿದೆ ನಿಮ್ಗೆ? ಅಂಥ ಭಯ ಆವರಿಸಿದ್ದಾದ್ರೂ ಏನು? ನಾನು ನಿಮ್ಮ ಸತಿ, ನನ್ನ ಮುಂದೆ ಹೇಳ್ಕೊಳ್ಳೋದಿಲ್ರಿ?
ಹಾ ನೋಡಿ, ಈ ನಿನ್ನ ಗಂಡನ ಮನಸ್ಸು ಹಗುರ ಆಗಬೇಕಾದ್ರೆ ಮೊದಲು ಈ ನಿನ್ನ ಗಂಡನೊಂದಿಗೆ ಹಾಡಿ ಕುಣಿ, ಆಮೇಲೆ ಹೇಳ್ತಾ ಇದ್ದೇನೆ.
ಆಯ್ತು ಆಯ್ತು, ಅದನ್ನೇ ನಗು ನಗುತ್ತಾ ಹೇಳಿ ಹಾಡಿ ಅಂತ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನಿನ್ನ ಬಾಳಿಗೆ ಬೆಳಕಾಗಿ ನನ್ನ ಉಸಿರಿಗೆ ಉಸಿರಾಗಿ ನೀಡು ನೀ ನೀಡು.
ಮಂಗಳ, ಈ ಸಂಸಾರದಲ್ಲಿ ನಾನೊಂದು ಬಗೆದರೆ ದೈವೊಂದು ಬಗೆದಂತಾಗುತ್ತದೆ. ಯಾಕೆಂದ್ರೆ ನನ್ನ ತಮ್ಮ ಅದರ ಬಗ್ಗೆ ಏನೇನೋ ಕನಸು ಕಟ್ಕೊಂತ ಕೊಳ್ತಿದ್ಯಾ, ಆದ್ರೆ ಇಂದು ಈ ಕನಸು ನನಸಾಗ್ತಾ ಇಲ್ಲ ಅಂತ ಭಯ ಹುಡ್ತಾ ಇದೆ ಮಂಗಳ, ಭಯ ಹುಡ್ತಾ ಇದೆ.
ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾವ ಭಯ ಅಂತ ಹೇಳಿದ್ರೆ ತಾನೇ ನಾನು ನಿಮ್ಮ ಅರ್ಧಾಂಗಿನ ಅಂದ್ಮೇಲೆ ನಿಮ್ಗೆ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕಾದವರು ನಾವು. ಏನ್ ವಿಷಯ ಅಂತ ಬಿಡಿಸಿ ಹೇಳ್ರಿ.
ನೋಡಿ ಮಂಗಳ, ಇಂದು ನಾವು ಸಿಕ್ಕಾಪಟ್ಟಿ ಖರ್ಚು ಮಾಡಿ ತಮ್ಮನನ್ನು ಶಾಲೆ ಕಲಿಸಿದ್ದೀವಿ. ಅವ ಬಿ ಮುಗಿಸಿ ಇಂದು ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿದೆ. ಅದು ಅಲ್ಲದೆ ಇಂದು ಇದೇ ಊರ ಶಹರ ಪೊಲೀಸ್ ಠಾಣೆಗೆ ಅಧಿಕಾರ ವಹಿಸಿಕೊಳ್ತಾ ಇದ್ದೇನೆ.
ಅಲ್ಲ ರೀ, ನನ್ನ ಮೈದುನ ಇವತ್ತು ನಮ್ಮ ಊರಿಗೆ ಇನ್ಸ್ಪೆಕ್ಟರ್ ಆಗಿ ಬರ್ತಾ ಇದ್ದಾನೆ ಅಂದ್ಮೇಲೆ ನೀವು ಸಂತೋಷದಿಂದ ಇರ್ಬೇಕು. ಅದನ್ನು ಬಿಟ್ಟು ಯಾಕ್ರಿ ಈ ರೀತಿ ಚಿಂತೆ ಮಾಡ್ತಾ ಇದ್ದೀರಾ?
ನೋಡು, ಆ ಒಬ್ಬ ತಮ್ಮ ಇನ್ಸ್ಪೆಕ್ಟರ್ ಆಗಿ ಬರ್ತಾನಂತ ಒಂದ್ ಕಡೆ ಸಂತೋಷ ಇದೆ, ಆದ್ರೆ ಇನ್ನೊಬ್ಬ ತಮ್ಮ ಬೀರನ ಬಗ್ಗೆ ದುಃಖವೆನಿಸ್ತಾ ಇದೆ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ?
ಮಾತಿನ ಅರ್ಥ ನೋಡು, ಆ ನನ್ನ ತಮ್ಮ ಬೀರ ಈ ಊರ MLA ವೀರನಗೌಡನ ತಂಗಿಯಾದ ಶೀಲಾಳನ್ನು ಪ್ರೀತಿ ಮಾಡಿದ್ದಾನಂತೆ. ಅದು ಅಲ್ಲದೆ ಅವಳು ಕೂಡ ತನ್ನ ಹುಚ್ಚು ಹತನದ ಹಠವನ್ನು ಹಿಡಿದು, ಆದರೆ ಇವನನ್ನೇ ಮದುವೆ ಆಗುತ್ತೇನೆಂದು ಅವರ ಅಣ್ಣಂದರಿಗೆ ಎದುರು ಉತ್ತರ ಕೊಟ್ಟು ನಮ್ಮ ಮನೆ ಸೇರ್ತಾಳಂತ ಊರು ತುಂಬಾ ಜನರೆಲ್ಲ ಗುಸುಗುಸು ಮಾತನಾಡಕತ್ತಿದ್ದಾರೆ. ಅದಕ್ಕಾಗಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕಂತ ಒಂದು ದಿಕ್ಕು ತಿಳಿದಾಗ ಇದೆ, ಒಂದು ದಿಕ್ಕು ತಿಳಿದಲ್ಲ.
ಅಲ್ಲ ರೀ, ಈ ಊರಿನ ದೊಡ್ಡ ಜಮೀನ್ದಾರರ ಮಗಳು, ಆಮೇಲಾಗಿ ಕಲಿತವಳು, ಅಂಥವಳು ಕುರಿ ಕಾಯುತ್ತಿರುವ ನನ್ನ ಮೈದುನನ್ನು ಕೈ ಹಿಡಿಯೋದಕ್ಕೆ ಸಿದ್ಧಳಾಗಿದ್ದಾಳೆ ಅಂದ್ಮೇಲೆ ನನಗೆ ಯಾಕೋ ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಆಶ್ಚರ್ಯವಾಗ್ತಾ ಇದೆ ರೀ. ಸರಿ, ಮುಂದೇನ್ರಿ ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ, ನನಗೆ ಆಶೀರ್ವಾದ ಮಾಡು.
ಸರಿ ಅತ್ತಿಗೆ, ನಾನು ಒಪ್ಪುವುದಿಲ್ಲ ಈ ಮಾತನ್ನು. ಯಾಕೆಂದ್ರೆ ನೀನು ಮಾಡಿರುವ ತಪ್ಪು ಅಂತೆಂಥದ್ದಲ್ಲ, ಮಹಾ ತಪ್ಪು. ಆ ಆಕಾಶಕ್ಕೆ ಈ ಭೂಮಿಗೆ ಎಷ್ಟು ಅಂತರವೋ ಅಷ್ಟೇ ಅಂತರ ಅವರ ಜೊತೆ ನಾವು ಸಂಬಂಧ ಬೆಳೆಸಲು. ಹಾ ನೋಡಪ್ಪ, ಅವರೆಲ್ಲಿ ನಾವೆಲ್ಲಿ, ನೀನೆಲ್ಲಿ ಇವಳೆಲ್ಲಿ? ನೋಡಪ್ಪ, ಮುಗಿಲನ್ನೇ ಹರಿದುಕೊಂಡು ಹೆಗಲ ಮೇಲೆ ಹಾಕಿಕೊಂತಾಗಿದೆ ನಿನ್ನ ಬಾಳು ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ನೀನು ಬಹಳ ತ್ರಾಸು ಮಾಡಿಕೊಂಡು ಅಪಘಾತ ಮಾಡಿಕೊಳ್ಳಬೇಡಣ್ಣ. ನಾನಿವಳಿಂದ ಎಷ್ಟೇ ದೂರ ಸರಿದರು ಆ ವಿಧಿ ನನ್ನ ಕೈ ಬಿಡ್ತಾ ಇಲ್ಲ. ಅಣ್ಣ, ನಾನು ಕಲಿತವನಲ್ಲ, ನನಗೂ ನಿನಗೂ ಎಲ್ಲಿಂದ ಇವ ಎಂದು ನಾನಿವಳಿಗೆ ಎಷ್ಟು ತಿಳಿಸಿ ಹೇಳಿದರು ನಾನು ಕೈ ಬಿಟ್ಟರೆ ಕೆರೆಗೆ ಹಾರಿ ಸಾಯ್ತೇನೆಂದು ಅಳುತ್ತಿದ್ದಾಳೆ. ನೀನೇ ಹೇಳಣ್ಣ, ಇದಕ್ಕೆ ಏನು ಮಾಡೋದು?
ಹೌದು ದೇವ್ರಿ, ನನ್ನನ್ನ ಈ ನಾಡಿಗೆ ಅರಸನಾಗಿರಬಹುದು, ಮೇಲಾಗಿ ನನ್ನನ್ನು ಕೊಲ್ಲಬಹುದು, ಆದ್ರೆ ನಮ್ಮಿಬ್ಬರ ಪ್ರೀತಿ ಅಮರವಾಗಿದೆ. ಅಮರವಾಗಿರುವ ಆ ಪ್ರೀತಿಯನ್ನು ಕೊಲ್ಲೋದಕ್ಕೆ ಯಾವತ್ತೂ ಆಗೋದಿಲ್ಲ. ನೋಡಿ, ದಯವಿಟ್ಟು ಹಿರಿಯರಾದ ನೀವು ಈ ಬರಿದಾಗಿರುವ ಈ ನನ್ನ ಕೊಳೆಗೆ ಆ ನಾತಳಿಗೆ ಅರಿಶಿನ ದಾರವನ್ನು ಕಟ್ಟಿಸಬೇಕು ಅಂತ ತಮ್ಮ ಪಾದಕ್ಕೆ ಬಿದ್ದು ಕೇಳ್ಕೊತಾ ಇದ್ದೇನೆ. ಇಲ್ಲ ಅಂತ ಹೇಳಬೇಡಿ.
ಹಾ ತಾಯಿ, ಎದ್ದೇಳಮ್ಮ, ಇಂಥ ಕೆಟ್ಟ ಹಠ ಹಿಡಿಯಬೇಡಮ್ಮ, ಇಂಥ ಕೆಟ್ಟ ಹಠ ಹಿಡಿಯಬೇಡ. ಯಾಕೆಂದ್ರೆ ಆ ನಿಮ್ಮ ಅಣ್ಣ ಮೊದಲೇ ಕ್ರೂರ ವ್ಯಕ್ತಿ. ಈ ಊರಿನಲ್ಲಿ ಅವನ ಕರ ಸೇವಕನ ಅಂತ ಜೀವನ ಸಾಗಿಯುವ ಪರಿಸ್ಥಿತಿ ನಮ್ಮದಾಗಿದೆ. ನೀನು ಒಂದು ವೇಳೆ ಈ ಹುಚ್ಚುತನದ ಪ್ರೀತಿಯಿಂದ ಈ ನಿಮ್ಮ ಅಣ್ಣನಿಗೆ ಗೊತ್ತಾದರೆ ನಮ್ಮ ಬಾಳು ಸಹಿತ ಸುಟ್ಟು ಸರ್ವನಾಶ ಮಾಡುತ್ತದೆ, ನಮ್ಮ ಸುಟ್ಟು ಸರ್ವನಾಶ ಮಾಡುತ್ತಾ ಇದ್ದಾನೆ.
ನಿಜ, ನಮ್ಮಿಬ್ಬರ ಪ್ರೀತಿ ಮುಂದೆ ಅವನ ಶೂರತನ ನಡೆಯುವುದಿಲ್ಲ ಅಂತ ನನ್ಗೂ ಗೊತ್ತಿದೆ. ಅವನು ಏನ್ ಮಾಡಿದನಂತ ನಿಮಗ್ ಗೊತ್ತಿಲ್ಲ. ನಿಮ್ಮ ತಮ್ಮ ಕಿರಿಯನಾದ ಶಶಿಧರನೊಂದಿಗೆ ನನ್ನ ಮದುವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ. ಅದು ಅಲ್ಲದೆ ಆ ಮನೋಹರ ನನ್ನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟ. ಅದೇ ಸರಿಯಾದ ಸಮಯಕ್ಕೆ ಇವರು ಬಂದು ನನ್ನ ಮಾನವನ್ನು ಕಾಪಾಡಿದ್ರು. ನನ್ನ ಮಾನವನ್ನು ಕಾಪಾಡಿದ ಇವರೊಂದಿಗೆ ಇವರೇ ನನ್ನ ಗಂಡ ಆಗ್ಬೇಕು ಅಂತ ನಿರ್ಧಾರ ಮಾಡಿರ್ಬೇಕು. ದಯವಿಟ್ಟು ನನ್ನ ಕೊಳೆಗೆ ಅರಿಶಿನ ತಾಳಿಯನ್ನು ಕಟ್ಟಿಸಿ ಅಂತ ಮತ್ತೆ ನಾನು ನಿಮ್ಮ ಪಾದಕ್ಕೆ ಬಿದ್ದು ಕೇಳ್ಕೋತಾ ಇದ್ದೀನಿ. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ನೀವು.
ನೋಡಮ್ಮ, ಹಾ ಎಂತ ಕಠೋರ ಮಾತಮ್ಮ ಇದು, ಎಂತ ಕಠೋರವಾದ ಮಾತು. ತಾಯಿ ದುರ್ಗಾದೇವಿ, ಎಂತ ಅಗ್ನಿ ಪರೀಕ್ಷೆಯಮ್ಮ ಇದು. ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿ ಬಂದ ಅಣ್ಣ ತಮ್ಮಂದಿರ ಮಧ್ಯೆ ಈ ವಿಘ್ನದ ಮದುವೆ. ಮುಂದೆ ನಾನು ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು? ಹಾ, ನಾನೆಷ್ಟೇ ಕೇಳಿದರೂ ಇವಳು ತನ್ನ ಹಠ ಬಿಡ್ತಾ ಇಲ್ಲ. ಮಂಗಳ, ನೀನಾದ್ರೂ ತಿಳಿಸಿ ಹೇಳು ಈ ಹುಚ್ಚು ಪ್ರೀತಿ ಹಿಡಿದಿರುವ ಈ ಹುಡುಗಿಗೆ.
ಕೆಚ್ಚೆದೆಯೇ ನನ್ನ ಮೈದುನ, ಇಂಥ ಕೆಲಸವನ್ನು ಮಾಡಿ ಎಂತ ಹುಚ್ಚನಾಗಿ ಬಿಟ್ಟಿಯಪ್ಪ ನೀನು. ದೀಪ ನೋಡಮ್ಮ ಲಕ್ಷ್ಮಿ, ನೀನಾದ್ರೂ ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳಮ್ಮ, ಅರ್ಥ ಮಾಡಿಕೋ.
ಒಂದು ಹೆಣ್ಣಿನ ಕಷ್ಟವನ್ನು ಮತ್ತೊಂದು ಹೆಣ್ಣು ಆ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಬೇಕಲ್ಲಮ್ಮ. ನೋಡಮ್ಮ, ಈ ಪ್ರೀತಿ ಯಾವತ್ತೂ ಸಾಯೋದಿಲ್ಲ. ಈ ಪ್ರೀತಿ ಹೀಗೆ ಅಜರಾಮರವಾಗಿ ಉಳಿಯಬೇಕು. ನೋಡು, ನಮ್ಮಣ್ಣ ಏನಾದ್ರೂ ಮಾಡಿ ಇವರಿಂದ ನನ್ನನ್ನು ದೂರ ಮಾಡಿದ್ರೆ ನನ್ನ ಪ್ರಾಣವನ್ನು ಉಳಿಸೋದಿಲ್ಲ. ನನ್ನ ಮಾನ ಪ್ರಾಣವನ್ನು ನೀವೇ ಕಾಪಾಡಬೇಕು ಅಮ್ಮ, ನೀವೇ ಕಾಪಾಡಬೇಕು.
ಅಣ್ಣ, ನಾನು ಇವಳನ್ನೇ ಮದುವೆ ಆಗುತ್ತೇನೆ.
ಹಾ ನೋಡಪ್ಪ, ನೀನು ಒಂದು ವೇಳೆ ಇವಳನ್ನೇ ಮದುವೆಯಾಗಿ ಇವಳು ನಿನ್ನ ಧರ್ಮ ಪತ್ನಿ ಸ್ವೀಕಾರ ಮಾಡ್ತೇನೆ ಎಂದು ಹೇಳಿದರೆ ನೋಡು, ನಾನು ಯಾವ ಕ್ಷಣದಲ್ಲಿ, ಯಾವ ಸಮಯದಲ್ಲಿ, ಯಾವ ಮುಹೂರ್ತದಲ್ಲಿ ಇವಳ ಕೊಳ್ಳಿಗೆ ತಾಳಿ ಕಟ್ಟುತ್ತೇನೆ ನೋಡ್ತೇನೋ ಅಲ್ಲಿಯವರೆಗೆ ನೀನು ತಾಳಿ ಕಟ್ಟದೆ ಹಾಗೆ ಇರಬೇಕು. ನೋಡಪ್ಪ, ಅಲ್ಲಿಯವರೆಗೆ ತಾಳಿ ಇಲ್ಲದ ಬಾಳು ನಿಮ್ಮ ಹಾಳು ಎಂದು ಅಲ್ಲಿಯವರೆಗೆ ನೀವು ಸುಮ್ಮನೆ ಇರಬೇಕು. ಒಂದು ವೇಳೆ ಈ ನಿಮ್ಮ ಅಣ್ಣ ಹೇಳಿದ ಧರ್ಮದ ನುಡಿಯನ್ನು ಮೀರಿ ಹೋದರೆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಈ ನಿಮ್ಮ ಜೀವನ ಸುಡ್ತಾ ಇದೆ. ಈ ಮಾತಿಗೆ ಒಪ್ಪಿಗೆ ಏನಪ್ಪಾ ಬೀರ?
ಅಣ್ಣ, ನನಗೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ, ನೀವು ಹೇಳಿದಂತೆ ಆಗಲಿ.
ಹಾ ಆಯ್ತು ನೋಡಪ್ಪ, ನಿಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಕೊಡ್ತಾ ಇದ್ದೀನಿ. ಆದರೆ ಕೆಲವೊಂದಿಷ್ಟು ದಿನಗಳ ಕಾಲ ಅಂತರಂಗದಲ್ಲಿ ಸತಿಪತಿಗಳಾಗಿ ಜೀವನ ಸಾಗಿಸಿರಿ. ಹಾ, ಒಂದಿಷ್ಟು ದಿನ ನಿಮ್ಮನ್ನು ಬೇರೆ ಮನೆ ಮಾಡಿ ಇಡಬೇಕಂತ ನಿರ್ಧಾರ ಮಾಡಿದ್ದೇನೆ.
ಯಾಕೆ ದೇವ್ರಿ?
ಹಾ ನೋಡಮ್ಮ, ಇನ್ನು ನೀನು ಸಣ್ಣವಳಿದ್ದೀಯಾ, ಅದನ್ನೆಲ್ಲ ಮುಂದೆ ಹೇಳ್ತಾ ಇದ್ದೀನಿ ನೋಡಿ. ಈಗ ಈ ಒಂದ ಇದಕ್ಕಿಂತ ಸಂತೋಷ ಇನ್ನೇನಿಲ್ಲ. ಮೊದಲು ಒಂದು ಸಂಭ್ರಮದ ಗೀತೆಯನ್ನು ಹಾಡೋಣ, ಆಮೇಲೆ ಈ ಊರಿನಲ್ಲಿ ಎಲ್ಲಿಯಾದರೂ ಒಂದು ಮನೆ ಮಾಡಿ ಇಬ್ಬರನ್ನು ಬಿಟ್ಟು ಬರ್ತಾ ಇದ್ದೇನೆ.
ಎಂದೆಂದು ಬಾಳಿಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾಯಿದಿನ. ಎಂದೆಂದು ಬಾಳಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಿಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು, ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾಯಿ ದಿನ, ಹಾರೈಸುವೆ ನಾಯಿ ದಿನ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಮೈದುನ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ
ಹಾ ಮಂಗ್ಲ, ನೀನು ಮನೆ ಕಡೆ ಹುಷಾರದಿಂದ ಇರು. ಹಾ, ನಾನೀಗ ಅವರನ್ನು ಒಂದು ಮನೆಯಲ್ಲಿ ಇಟ್ಟು ಬರ್ತಾ ಇದ್ದೇನೆ. ಬಣ್ಣರಿ ಹೋಗೋಣ.
ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ. ದೇವ್ರಿ, ಯಾವತ್ತಿದ್ರು ಈ ನನ್ನ ಮನೆಗೆ ಬೆಳದಿಂಗಳಾಗುವಂತೆ ಆಶೀರ್ವಾದ ಮಾಡುತ್ತಂದೆ.